ಧರ್ಮ, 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 ಧರ್ಮ. ಎಲ್ಲಿದೆ ಈ ಕೆಟ್ಟ ಕಲಿಯುಗದಲ್ಲಿ ಧರ್ಮ? ಬೆತ್ತಲೆ ರಾಜ್ಯದೊಳಗೆ ಬಟ್ಟಿ ಉಟ್ಟವನಿಗೆ ಅಪಮಾನ. ಜನರೇ ತುಂಬಿಕೊಂಡಿರುವ ಈ ಜಗದಲ್ಲಿ ಆನೆಯಂತೆ ಇದ್ದು ಜಾಣನಂತೆ ಜಯ ಸಾಧಿಸಲೇಬೇಕು. ಈ ರಾವ ಬಹದ್ದೂರ್ ಈ ಕರ್ಮೇಂದ್ರನ ಆಳವನ್ನು ಅರಿಯಲಾರ. ಆತುರ ಪಟ್ಟು ತನ್ನ ಮರಣವನ್ನು ತಾನೇ ಬರಮಾಡಿಕೊಂಡನಲ್ಲ ಆ ದಡ್ಡ, ಆ ದಡ್ಡ ನನ್ನ ಸೋದರ ಮಾವ ರಾವ ಬಹದ್ದೂರ. ಆ ರಾವ ಬಹದ್ದೂರನಿಗೇನು ಗೊತ್ತು ಈ ಕಪಟ ಕರ್ಮೇಂದ್ರನ ಕರಾಮತ್ತು? ಮುಂದೆ ಮುಂದೆ ಗೊತ್ತಾಗುತ್ತದೆ ಈ ಭೈರವನ ತಾಕತ್ತು. ಲೇ ರಾವ ಬಹದ್ದೂರ, ನನ್ನ ತಾಯಿ ಹೆಸರಿನಲ್ಲಿದ್ದ 20 ಎಕರೆ ಆಸ್ತಿಯನ್ನು ಮೋಸದಿಂದ ನಿನ್ನ ಕೈವಶ ಮಾಡಿಕೊಂಡೆಯಲ್ಲ, ಅದರ ಶೇಡಿಗಾಗಿ ಕಾಲಿಟ್ಟುವೆ ನಿನ್ನ ಅರಮನೆಗೆ.
ಆ ನಿನ್ನ ವೈಭವದ ಸಂಪತ್ತನ್ನು ನನ್ನ ಕೈವಶ ಮಾಡಿಕೊಳ್ಳಲು, ಆ ನಿನ್ನ ವೈಭವದ ಸಂಪತ್ತನ್ನು ನನ್ನ ಕೈವಶ ಮಾಡಿಕೊಳ್ಳಲು ಕಾಲಿಟ್ಟಿರುವೆ ಮಗನೇ ಈ ನಿನ್ನ ಮನೆಗೆ. ಇನ್ನು ಮುಂದೆ ಪ್ರಾರಂಭವಾಯಿತು ಈ ಕಪಟ ಖಳನಾಯಕನ ಕಾರಸ್ಥಾನದ ಮಹಾ ಸನ್ನಿವೇಶ. ಸತ್ಯವಂತರಿಗೆ ಆಪತ್ತು, ಸುಳ್ಳು ಆಡುವವರಿಗೆ ಸಂಪತ್ತು. ಇದೇ ಇದೇ ಈ ಕೆಟ್ಟ ಕಲಿಯುಗದಲ್ಲಿ ನಡೆಯುತ್ತಿರುವ ಗಸ್ರತ್ತು. ಯೋಚಿಸಿ ಯೋಚಿಸಿ ಮುಂದಡೆಯನ್ನಿಡುವುದೇ ಈ ಖತರ್ನಾಕ್ ಕರ್ಮೇಂದ್ರನ ಕರಾಮತ್ತು.
ಹಲೋ ಕರ್ಮೇಂದ್ರ, ಎಲ್ಲ ಕ್ಷೇಮವೇ?
ಎಲ್ಲ ಕ್ಷೇಮವಾಗಿರುವೆ ಶರತ್. ನೀನು ಕ್ಷೇಮವಾಗಿರುವೆ ತಾನೆ ಶರತ್? ನಿನ್ನ ಡಿಗ್ರಿ ಕಂಪ್ಲೀಟ್ ಆದ ಮೇಲೆ ನೀನೇನು ಮಾಡಬೇಕೆಂದಿರುವೆ ಶರತ್?
ಡಿಗ್ರಿ ಸರ್ಟಿಫಿಕೇಟ್ ಕೈಯಲ್ಲಿ ಹಿಡಿದುಕೊಂಡು ಕೆಲಸಕ್ಕೆ ಅಲಿಯುತ್ತಿರುವೆ. ಆದರೆ ಅಧಿಕಾರಿಗಳು ಸರ್ಟಿಫಿಕೇಟ್ ಕಣ್ ತೆರೆದು ನೋಡದೆ ಹಣದ ಕಟ್ಟನ್ನು ಕೈ ಮುಚ್ಚಿ ಕೊಟ್ಟವರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ತಾರೆ ಲಂಚ ಪಡೆದ ಅಧಿಕಾರಿಗಳು.
ಮುಂದೇನು ಮಾಡಬೇಕೆಂದಿರುವೆ ಶರತ್?
ಮುಂದೇನು ಮಾಡೋದಿದೆ ಫ್ರೆಂಡ್? ಯಾವುದಾದರೂ ಸ್ವಂತ ಬಿಸಿನೆಸ್ ಮಾಡಬೇಕೆಂದರೆ ನಾನು ಹಣ ಉಳ್ಳವನಲ್ಲ. ಕೃಷಿಯಲ್ಲಿ ತೊಡಗಬೇಕೆಂದರೆ ನನಗೆ ಅದರಲ್ಲಿ ಆಸಕ್ತಿವಿಲ್ಲ. ಏನು ಮಾಡಬೇಕೆನ್ನುವುದು ಆಲೋಚನೆ ಆಗಿದೆ.
ನೀನೇನು ತಲೆ ಕೆಡಿಸಿಕೊಳ್ಳಬೇಡ ಶರತ್. ನೀನು ಒಪ್ಪುವುದಾದರೆ ನಾನು ನಿನಗೆ ಸಹಾಯ ಮಾಡುತ್ತೇನೆ. ನನ್ನ ಮಾವ ರಾವ ಬಹದ್ದೂರ ಮತ್ತೊಂದು ಹೊಸ ಶುಗರ್ ಫ್ಯಾಕ್ಟರಿ ಕಟ್ಟಿಸುತ್ತಿರುವನು. ಆ ಫ್ಯಾಕ್ಟರಿಗೆ ನಿನ್ನನ್ನೇ ಪಾಲುದಾರನನ್ನಾಗಿ ಮಾಡಿಕೊಳ್ಳಲು ನನ್ನ ಮಾವನಿಗೆ ಹೇಳುತ್ತೇನೆ ಶರತ್, ನನ್ನ ಮಾವನಿಗೆ.
ಹೇಳುತ್ತೇನೆ.
ನಿಮ್ಮ ಮಾವನವರಿಗೆ ಹೇಳಿ ಫ್ಯಾಕ್ಟ್ರಿಗೆ ಪಾರ್ಟ್ನರ್ ಆಗಿ ಮಾಡಿದರೆ ನಿನ್ನನ್ನು ನನ್ನ ಜೀವನ ಪರ್ಯಂತ ಮರೆಯಲಾರೆ ಕರಿಮೇಂದ್ರ.
ಇಂತಹ ದೊಡ್ಡ ಮಾತನ್ನಾಡಬೇಡ ಶರತ್. ನಾನು ನಿನ್ನ ಫ್ರೆಂಡ್ ಆಗಿ ಇಷ್ಟು ಮಾಡದಿದ್ದರು ನಮ್ಮ ಫ್ರೆಂಡ್ಶಿಪ್ಪಿಗೆ ಬೆಲೆ ಏನು ಶರತ್? ನಮ್ಮ ಫ್ರೆಂಡ್ಶಿಪ್ಪಿಗೆ ಬೆಲೆ ಏನು? ಆದರೆ ಪಾರ್ಟ್ನರ್ ಆಗಲು ಲಕ್ಷಗಟ್ಟಲೆ ಹಣ ಬೇಕು ಶರತ್, ಲಕ್ಷಗಟ್ಟಲೆ ಹಣ ಬೇಕು.
ಅಷ್ಟೊಂದು ಹಣ ನಾನೆಲ್ಲಿಂದ ತರಬೇಕು ಕರಿಮೇಂದ್ರ?
ಶರತ್, ನಿನ್ನ ಹೊಲದ ಕಾಗದ ಪತ್ರದ ಮೇಲೆ ಬ್ಯಾಂಕಿನಲ್ಲಿ ಸಾಲ ಪಡೆದರಾಯಿತು ಬಿಡು ಶರತ್, ಬ್ಯಾಂಕಿನಲ್ಲಿ ಸಾಲ ಪಡೆದರಾಯಿತು.
ಹೊಲ ನಮ್ಮಣ್ಣನ ಹೆಸರಿನಲ್ಲಿದೆ.
ನಿಮ್ಮಣ್ಣನ ಹೆಸರಿನಿಂದ ನಿನ್ನ ಹೆಸರಿಗೆ ವರ್ಗಾಯಿಸಿಕೋ ಶರತ್, ವರ್ಗಾಯಿಸಿಕೋ.
ಆಯಿತು ಕರಿಮೇಂದ್ರ, ನಮ್ಮಣ್ಣನ ಜೊತೆ ಮಾತನಾಡುವೆ. ಹಾ, ನಾನು ಬಂದು ಬಹಳ ಹೊತ್ತಾಯಿತು, ನಾನಿನ್ನು ಬರುತ್ತೇನೆ ಕರಿಮೇಂದ್ರ.
ಹೋಗಿ ಬಾ ಫ್ರೆಂಡ್, ಹೋಗಿ ಬಾ. ಹೋಗು ಹೋಗು ಶರತ್, ಹೋಗು. ಲೇ ದಡ್ಡ, ಈ ಕರ್ಮೇಂದ್ರನ ಕರಮತ್ತು ನಿನಗೆ ಹೇಗೆ ತಿಳಿಯುವುದು? ನೀನು ಕೊಡುತ್ತಿರುವ ಹಣವನ್ನು ನಿನ್ನನ್ನು ನನ್ನ ಮಾವನ ಫ್ಯಾಕ್ಟರಿಗೆ ಪಾಲುದಾರನನ್ನಾಗಿ ಮಾಡುತ್ತೇನೆಂದು ಹೇಳಿ ನೀನು ಕೊಡುತ್ತಿರುವ ಹಣವನ್ನು ನನ್ನ ಮಾವ ರಾಮ ಬಹದ್ದೂರ್ನ ತಿಜೂರಿಯಲ್ಲಿ ಭದ್ರಪಡಿಸುವೆ. ನಂತರ ನಂತರ ರಾಮ ಬಹದ್ದೂರ್ನ ಸರ್ವ ಆಸ್ತಿಯನ್ನು ನನ್ನ ಕೈವಶ ಮಾಡಿಕೊಂಡು ಒಂದೇ ಒಂದೇ ಬಾಣಕ್ಕೆ ಎರಡು ಹಕ್ಕಿಗಳು ಪತನಗೊಳ್ಳುವವು. ಹೇಗಿದೆ ಈ ಕಪಟ ಕರ್ಮೇಂದ್ರನ ಕಪಟ ಕರಾಮತ್ತು?
ಕರ್ಣ, ಕಲಿಯುಗದ ಕರ್ಣ. ಈ ಕಲಿಯುಗದಲ್ಲಿ ಖಳನಾಯಕರನ್ನು ಕಂಗೆಡಿಸುವ ಖತರ್ನಾಕ್ ಕರ್ಣ. ನಾವೇ ಹಣವುಳ್ಳವರೆಂದು ಎದೆಯು ಬಿಸಿ ಅಬ್ಬರಿಸುತ್ತಿರುವ ಹಂತಕರನ್ನು ಅಂತ್ಯಗೈಯಲು ಅವತರಿಸಿದ ಅವತಾರ ಪುರುಷ ಈ ಕರ್ಣ. ಜಾತಕದಲ್ಲಿ ಶನಿ ಇದ್ದರೂ ಪರವಾಗಿಲ್ಲ, ಶಕುನಿ ಇರಬಾರದು. ಆ ದ್ವಾಪರ ಯುಗದ ಶಕುನಿಯಿಂದ ಇಡೀ ಕೌರವರ ಕುಲವೇ ನಾಶವಾಗಿ ಹೋಯಿತು. ಈ ಕಲಿಯುಗದ ಶಕುನಿಗಳು ನಮ್ಮ ಭಾರತ ದೇಶವನ್ನೇ ನಾಶ ಮಾಡುತ್ತಿರುವರು. ಈ ಕಲಿಯುಗದ ಶಕುನಿಗಳನ್ನು ಪತನ ಮಾಡುವುದೇ ಈ ಗಂಡುಗಲಿ ಕರ್ಣನ ಗೋರಿ. ಭಯ ಇರೋನು ಭೂಮಿಗೆ ಭಾರವಾಗಿರುತ್ತಾನೆ, ಧೈರ್ಯ ಇರೋನು ಜಿಂದಗಿನೇ ಆಳುತ್ತಾನೆ. ಹೆತ್ತವರ ಮುಂದೆ ಕೂಸು ಈ ಕರ್ಣ, ಈ ಎದುರಾಳಿಗಳ ಮುಂದೆ ಮಾಸಾಗಿರುತ್ತಾನೆ ಈ ಕರ್ಣ. ನನ್ನ ಹೆತ್ತವರ ನೆನಪು ತೆಗೆದರೆ ಮೈಯೆಲ್ಲ ರೋಮಾಂಚನವಾಗಿ ಕರುಳು ಹರಿದು ಹಾಕುವಷ್ಟು ಉಕ್ಕೇರುವುದು ನನ್ನ ದುಃಖ.
ಒಡೆದ ಕನ್ನಡಿಯ ಮುಂದೆ ನಿಂತು ನನ್ನ ಜನ್ಮದಾತರನ್ನು ಕೇಳಿದಂತಾಯಿತು ನನ್ನ ಜೀವನದ ಸ್ಥಿತಿ. ನಾನು ಚಿಕ್ಕವನಿರುವಾಗಿನಿಂದಲೂ ನನ್ನನ್ನು ಸಾಕಿ ಸಲುಹಿದ ನನ್ನ ಚಿಕ್ಕಪ್ಪ ಕೂಡ ನನ್ನ ಜೀವನದ ರಹಸ್ಯವನ್ನು ತಿಳಿಸುತ್ತಿಲ್ಲ.
ಅದನ್ನು ತಿಳಿದುಕೊಳ್ಳುವ ಸಾಹಸಕ್ಕೆ ಕೈ ಹಾಕಬೇಡ ಕರ್ಣ. ನಿನ್ನ ಜೀವನದ ರಹಸ್ಯವನ್ನು ಹೇಳುವ ಸ್ಥಿತಿಯಲ್ಲಿ ನಾನಿಲ್ಲ.
ಇಲ್ಲ ಚಿಕ್ಕಪ್ಪ, ಇಲ್ಲ. ನೀನೇನೇ ಹೇಳು, ನನ್ನ ಜೀವನದ ಸ್ಥಿತಿಯನ್ನು ತಿಳಿದುಕೊಳ್ಳಲೇಬೇಕು. ಇಷ್ಟು ವರುಷ ರೋದನೆಯನ್ನು ನುಂಗಿಕೊಂಡು ನನಗೆ ಸಾಕಾಗಿ ಹೋಗಿದೆ ಚಿಕ್ಕಪ್ಪ, ಸಾಕಾಗಿ ಹೋಗಿದೆ. ಮನಸ್ಸಿನಲ್ಲಿ ಕಣ್ಣೀರು ಉಕ್ಕಿದಾಗ ಹೇಗೆ ತಡೆದುಕೊಳ್ಳಲಿ ಚಿಕ್ಕಪ್ಪ, ಹೇಗೆ ತಡೆದುಕೊಳ್ಳಲಿ?
ತಡೆದುಕೋ ಕರ್ಣ, ತಡೆದುಕೋ. ಸಮಯ ಸಂದರ್ಭ ನೋಡಿ ನಾನೇ ನಿನಗೆ ತಿಳಿಸುತ್ತೇನೆ.
ಆಯಿತು ಚಿಕ್ಕಪ್ಪ, ಹಾಗಾದರೆ ನನ್ನ ಜನ್ಮದಾತರು ಜೀವಂತವಾಗಿರುವರೋ ಇಲ್ಲವೋ ಅದನ್ನಾದರೂ ಹೇಳು ಚಿಕ್ಕಪ್ಪ.
ಏಕೆ ಕರ್ಣ, ನೀನು ಚಿಕ್ಕವನಿರುವಾಗಿಂದಲೇ ನಿನ್ನ ಹೆತ್ತ ತಂದೆ ತಾಯಿಗಳಿಂತ ಹೆಚ್ಚು ಸಾಕಿ ಸಲಗಿ ಜೋಪಾನ ಮಾಡಿದ ನನಗಿಂತ ನಿನ್ನ ತಂದೆ ತಾಯಿಗಳ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲವೇ ನಿನಗೆ. ನೋಡು ಕರ್ಣ, ಈ ವಿಷಯ ಇಲ್ಲಿಗೆ ಬಿಟ್ಟು ಬಿಡು, ಮುಂದೊಂದಿನ ಹೇಳುವೆ. ಹಾ ಕರ್ಣ, ಧರ್ಮಾಪುರ ಎಂಬ ಹಳ್ಳಿಯಲ್ಲಿ ದುಷ್ಟರ ದಬ್ಬಾಳಿಕೆ ಮಿತಿ ಮೀರಿದಂತೆ ನೀ ಆ ಊರಿಗೆ ಕಾಲಿಟ್ಟು ಹುಲ್ಲಂತ ಗರ್ಜಿಸಿ ರಾಜ್ಯ ಬಗೆದು ಬಗೆದು ಬರಬೇಕು ಕರ್ಣ.
ಚಿಕ್ಕಪ್ಪ, ನನ್ನ ಪ್ರಾಣವನ್ನು ಪಣಕ್ಕಿಟ್ಟಾದರೂ ಈ ಹಳ್ಳಿಯನ್ನು ಕಾಪಾಡುತ್ತೇನೆ.
ಕರ್ಣ, ನಾನು ಹೇಳಿದ ಸಿದ್ಧಾಂತಂತೆ ನಡೆದುಕೊಂಡು ಅನ್ಯಾಯಕ್ಕೆ ತಲೆ ಬಾಗದೆ ನ್ಯಾಯದ ಪರ ಹೋರಾಡಿ ದುಷ್ಟ ದುರಂಕಾರಿಗಳನ್ನು ಸೆದೆ ಬಡೆದು ಸಜ್ಜನರಿಗೆ ನಾಯಕನಾಗು.
ಚಿಕ್ಕಪ್ಪ, ಇನ್ನು ಮುಂದೆ ಪ್ರಾರಂಭವಾಯಿತು ಚಿಕ್ಕಪ್ಪ ಈ ಕರ್ಣನ ಧರ್ಮದ ಹೋರಾಟ. ಧರ್ಮಕ್ಕೆ ಜಯ ಸಿಗಲೆಂದು ಮಾಡು ಚಿಕ್ಕಪ್ಪ, ನಾನಿನ್ನು ಬರುತ್ತೇನೆ.
ಆಯ್ತು ಮಗು, ನಿನಗೆ.
ಪ್ರಯಾಣವನ್ನು ಕರ್ಣನನ್ನು ಒಬ್ಬ ಆದರ್ಶ ವ್ಯಕ್ತಿಯಾಗಿ ಬೆಳೆಸಿರುವೆ. ಧರ್ಮದ ಪರ ಯುದ್ಧ ಮಾಡಲು ಸಿದ್ಧನಾದನು. ಸಮಯ ನೋಡಿ ಅವನ ಜೀವನದ ರಹಸ್ಯವನ್ನು ತಿಳಿಸಿದರೆ ನನ್ನ ಮನಸ್ಸು ನಿರಾಳವಾಗುವುದು. ಆ ಸಮಯ ಬೇಗ ಕೈಗೂಡಲೆಂದು ಆ ಜನ್ನಿ ಬಸವಸರಲ್ಲಿ ಪ್ರಾರ್ಥಿಸುತ್ತೇನೆ.